ಅಡ್ಡ ಇರು, ಅಡ್ಡ ಇರು, ಅಡ್ಡ ಇರು, ಅಡ್ಡ ಇರು.
ఎంత అవుతుంది? ఇది వేసుకుంటారు పోదు.
ನನ್ನ ಅನುಭವದ ಪ್ರಾಮಾಣಿಕ ಮಾಹಿತಿಗಾಗಿ ಸ್ವಾಗತ. ಈ ಸತಿ ನಾನು ಏ ಚೀತೆ ಮುಂಡೆ ಎಲ್ಲಿ ಒಂದು 20 ಈ ಥರ ನಾಟಿ ಮರಿಗಳು ಇವತ್ತು ಪಾವಗಡ ಸಂತೆಯಿಂದ ತಂದೆ. ಕುರಿ ಮರಿಗಳೇ ಎಲ್ಲರೂ ಹಿಡ್ದಿದ್ದಾರೆ. ನಾನು ಈ ಸತಿ ಓತ್ ಮರಿಗಳು ಮೇಯಿಸೋಣ ಅಂತಂದು ಸಂತೆಗೆ ಹೋಗಿ ಒಂದು 20 ತಂದಿದ್ದೀನಿ. ಅವು ಎಷ್ಟು ತೂಕ ಬರ್ತವೆ ಅಂತಂದು ಲೈವ್ ಆಗಿ ನಿಮಗೆ ತೋರಿಸೋ ಪ್ರಯತ್ನ ಪಡ್ತೀನಿ. ನಾನು 66 kg ಇದ್ದೀನಿ. ಈಗ ಇದೆಷ್ಟು ಬಂತ ನೋಡು, 72 ಅಂದ್ಕೋ, 72 ಚಿಕ್ಕದಿದು. ಅಂದರೆ 66 72 ಅಂದರೆ ಬರೀ ಎಷ್ಟು ಬಂದಂಗಾಯ್ತು ಅದು? ಭಾರಿ ಕಡಿಮೆ ಬಂತು. 66 72 ಅಂದರೆ ಬರೀ ಏನು ಕಡಿಮೆ ತೂಕ ತೋರಿಸ್ತಿದೆ. ಇದು ನೋಡೋಣ. ಏ ಇನ್ನಿಲ್ಲ, ನೋಡೋಣ ಇದು ಎಷ್ಟು ಬರುತ್ತೆ ಅಂತ. ಈ 73 ಒಂದು ಸತಿ 72, 72 ಅಂದ್ಕೋ, 70 ತೋರಿಸ್ತಾ ಇದೆ. ಏನು ಕರೆಕ್ಟಾಗಿ ತೋರಿಸುತ್ತಾ ಇಲ್ಲ ಇದು.
ಇದು ಸ್ವಲ್ಪ ನೋಡಬೇಕಾಗಿತ್ತು. ಈಗ ಆಫ್ ಮಾಡ ನೀರು.
ಇಷ್ಟೊಂದು ಕಡಿಮೆ ಬರ್ತವೆ. ಇಲ್ಲ, ಇರಲಿ ಇರಲಿ ಬಿಡು, ಇರಲಿ ಬಿಡು. ಏಯ್ ನಡಿ, ನೋಡೋಣ ಒಂದ್ಸತಿ ಕರೆಕ್ಟಾಗಿ.
ಆಫ್ ಮಾಡ್ತೀನಿ.
ಹಾಂ, ಮಾಡು ಮಾಡು. ನೋಡ್ಸು ನನ್ನ ತೂಕ ಎಷ್ಟು ಅಂತಂದು. ನಿಲ್ಲು ನಿಲ್ಲು ನಿಲ್ಲು. ಏನೋ ವೇರಿಯೇಷನ್ ಬರ್ತಾ ಇದೆ ಇದು.
ಅಯ್ಯೋ,
ಸೆಲ್ಲಿಗೆ ಮುಗ್ದಿದೆಯಾ?
ಏನು?
ನೋಡು, ಅದು ತೋರಿಸ್ತಾ ಇಲ್ಲ.
ತುಳಿ ಸ್ವಲ್ಪ ಹಿಂಗೆ.
ಹ್ಞೂ ಬಂತು ಬಂತು. ತೋರಿಸೀಗ. 60, 61.
ಮತ್ತು ಹಿಂದಕ್ಕೆ ಹೋಗಿ ತೆಗಿ, ಹಿಂದಕ್ಕೆ ಹೋಗು. 61, 59. ಯಾಕೆ ಇಷ್ಟೊಂದು ಕಡಿಮೆ ಆಗಿದ್ದೀನಿ?
51 ಕೆ.
66 ಇದ್ದೆ, ಇನ್ನ ಕಡಿಮೆ ಆಗಿಬಿಟ್ಟಿದ್ದೀನಿ.
ಮತ್ತೆ ನೀನು ಕಮ್ಮಿ ಏನು ಅದು ಇನ್ನೇನೈತಿ ಇನ್ನು ಕರೆಕ್ಟಾಗಿ ಹೇಳು.
ಹಾಂ, ಇರಲಿ ಬಿಡು. ಮತ್ತೆ 61 ಇದೆ, 61 ಯಾವ್ದಾನ ಒಂದು ಎತ್ಕೊಳ್ತೀನಿ. ಹಾಗೆ ಶೂಟ್ ಮಾಡ್ತಾ ಇರೋ ಇಲ್ಲ. ಏ ನಡೀರಲ್ಲಿ, ಇವು ತೀಟೆಗಳು ಸಾಕಾಗಿದೆ. 61. ಹಾಂ, ಬಾ ತೋರಿಸು. ಎಷ್ಟು? 78. ಹಾಂ ಬಿಡು. 78 ಅಂತಂದರೆ ಅಲ್ಲಿಗೆ 17 kg ಬಂತಿದು.
ಹ್ಞೂ
17 kg ಬಂತು. ಸ್ವಲ್ಪ ದೊಡ್ಡದು, ಒಂದು ಚಿಕ್ಕದು ತಗೊಂತೀನಿ ನೋಡೋಣ.
ಹ್ಞೂ ಈಗ ಅದನ್ನ ಹಿಡ್ಕಂತ ಅದು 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 ಇದು ಅದು ಅದು ಇದು ಕೆರ್ಕೊಂಬದು.
ಯಾವುದು ಇದು? ಚಿಕ್ಕದು, ಇದು ಚಿಕ್ಕದಿದು. ನೋಡೋಣ ಇದು ಇದೆಷ್ಟು ಬರುತ್ತೆ ಅಂತ. ಹಾಂ, ನಿಲ್ಲಯ್ಯ ನಿಲ್ಲಯ್ಯ. 70, 74 ಅಂದ್ಕೋ. 74 ಬಿಡು. 74 ಅಂತಂದರೆ 61 ಹೋದರೆ, 74ರಲ್ಲಿ 61 ಹೋದರೆ ಹಾಂ 13 kg.
13 13 13.
ಇನ್ಯಾವುದನ್ನ ದೊಡ್ಡದು ತಗೊಂಬೋಣ. ದೊಡ್ಡದನ್ನೋದು ಈ ಕಡೆ ತೋರ್ಸು, ಆ ಕಡೆ ತೋರ್ಸು. ಇದು ಯಾವುದೋ ಸ್ವಲ್ಪ ದೊಡ್ಡದಿದ್ದಂಗಿದೆ
ಹ್ಞೂ, ಇದು ಇದು ಎತ್ಕೊ ನೋಡು.
ನೋಡೋಣ. ಇದ್ರ ನೋಡೋಣ, ಇದು ಸ್ವಲ್ಪ ಜಾಸ್ತಿ ಬರ್ಬೋದು. ಹ್ಞೂ, ಏಯ್ ನಡೀರೋ ಆ ಕಡೆ ಎಲ್ಲ ವಿಸ್ತಾರವಾಗಿ ತೋರಿಸು.
ಮನುಷ್ಯ ಸುತ್ತಲೂ ಸುತ್ತಾಡ್ತಾವ.
ಬಿಡು ಬಿಡು ಬಿಡು, ಇಟ್ಟು ಗಲಾಟೆ ಎಲ್ಲ ಸಾಕು. ಎಲ್ಲೋ ಎಷ್ಟು? 73. 73 ಅಂದರೆ 12 kg ಅಷ್ಟೇ.
ಹ್ಞೂ ಈಗ ಅಲ್ಲಲ್ಲ, ಇದು ಎಲ್ಲ ಸ್ವಲ್ಪ ಸಣ್ಣ ತೆಳ್ಳಗಿರವು.
ಸಾರಾ ಸಗಟು. ಇರ್ಲಿ ಬಿಡು. ಈ ಕಡೆ ಈ ಕಡೆ ಹಾಕೊ ಬರ್ತೀನಿ, ಈ ಕಡೆ ಹಾಕೊ ಬರ್ತೀನಿ.
ಅದು ಅದು ಸಣ್ಣದು.
ಏಯ್ ನಡಿ, ಹಂಗೆ ಏಯ್ ನಡಿ ನಡಿ ನಡಿ. ಏಯ್ ಏಯ್ ನಡೀರ, ಮೂಲೆಗೆ ನಡೀರ. ಹ್ಞೂ, ಅಂದಾಗೆ ಈ 20 ಮರಿನೂ ಸಾರಾ ಸಗಟು ಒಂದೇ ತಲೆಗಿಷ್ಟು ಅಂತಂದು ಒಬ್ಬರ ಹತ್ರನೇ ತಗೊಂಡಿರೋದು. ಹೇಯ್ ಹೇಯ್, ರೇಟ್ ಬಂದ್ಬಿಟ್ಟು 6,950, 7,000 ಅಂದ್ಕೊಳ್ಳಿ. ತಲೆಗೆ 7,000. ತೂಕ ಬಂದಿರೋದು ನೋಡಿದ್ರೆ ಎಷ್ಟು? ಕೆಲವು 12 ಬಂದ್ವಾ? ಹಾಂ, 13, 13, 12.
13.
ಅಂದ್ರೆ ಏನು ರೇಟ್ ಬಿತ್ತು? ಅಯ್ಯಯ್ಯಪ್ಪ, ಭಾರಿ ದುಬಾರಿ ಆಗೋಯ್ತು.
ಹ್ಞೂ
ಹ್ಞೂ, ಏನು ಮಾಡೋಕ್ಕಾಗೋದಿಲ್ಲ, ಸಂತೆ ಎಲ್ಲ ಈಗ ಭಾರಿ ದುಬಾರಿ ಆಗೋಗ್ಬಿಟ್ಟಿದೆ. ಹಾಂ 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 ತುಂಬ ಅರ್ಚ್ಕೊಳ್ತಾ ಇದ್ದಾವೆ ಈ ಹೋತ್ ಮರಿಗಳು. ನಾಳೆ ಏನಾದರೂ ಕಸಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಾಳೆ ಕಸಿ ಮಾಡೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸೋಣ. ಈಗಂತೂ ಎಷ್ಟು ಬಿತ್ತು ಹಂಗಾದರೆ ಕೆಜಿ ಬಂದು 500 ರೂಪಾಯಿ ಹಂಗಂದರೆ, ಲೈವ್ ವೆಯ್ಟ್ ಕೆಜಿ 500 ರೂಪಾಯಿ ಅಂದರೆ ಎಷ್ಟಾಗುತ್ತೆ? 10 ಕೆಜಿಗೆ 5,000, 6,000 ಆಗುತ್ತೆ. 500 ರೂಪಾಯಿಗೂ ಮೇಲೆ ಬಿತ್ತು.
700 ರೂಪಾಯಿ ಬೀಳ್ತೈತೆ ಅನ್ಕೊಂತೀನಿ.
ಹಾಂ, 500 ರೂಪಾಯಿಗೂ ಮೇಲೆ ಬಿತ್ತು. ಕೆಲವರೆಲ್ಲ ಯೂಟ್ಯೂಬ್ ವಿಡಿಯೋಗಳಲ್ಲಿ ನಾವು 350 ಕೊಡ್ತೀವಿ ಅಂತಂದು ಯಾರೋ ಯಂಗ್ಸ್ಟ್ರು ಅವರೆಲ್ಲ ನೋಡಿದ್ದೀನಿ. ಯಾವ ಥರ ಕೊಡ್ತಾರೆ ಅವರು 350ಗೆ? ಅವ್ರು ಯಾರೋ 350 ಕೊಡಂಗಿದ್ರೆಗಿನ ನಾನು ಅಲ್ಲಿಗೆ ಹೋಗಿ ತಗೊಬರ್ತೀನಪ್ಪ.
ಹ್ಞೂ.
ಹಾಂ, ಏನು ಅದು ಇಷ್ಟು ಇದಕ್ಕೆ ಎಷ್ಟು ವ್ಯಾಪಾರ ಮಾಡಿದ್ದೀವಿ ಅಂದರೆ ಬೆಳಿಗ್ಗೆಯಿಂದ ಸಂತೆ ಎದ್ದೋಗೋ ತನಕ ವ್ಯಾಪಾರ ಮಾಡಿರೋದು. ಕಿತ್ತಾಡಿ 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 ಕೊನೆಗೆ ಎಷ್ಟು 6,900ದಂಗೆ ತಗೊಂಡಿರೋದು. ಅಷ್ಟು ಕಿತ್ತಾಡಿ ತಗೊಂಡ್ರು ಕೂಡ ಈ ರೇಟ್ ಬಿತ್ತು ಅಂತಂದರೆ ಈಗ ಮಾರುಕಟ್ಟೆ ಬಹಳ ದುಬಾರಿ ಆಗೋಗ್ಬಿಟ್ಟಿದೆ. ಯಾರು ನೋಡಿದ್ರು ಕುರಿ ಮರಿಗಳು ತಗೊಳ್ತಾ ಇದ್ದಾರೆ. ನಾನೇನಾದರೂ ಇದು ಮೇಕೆ ಮರಿಗಳು ಸಾಕೋಣ ಈ ಸತಿ ಅಂತಂದು ಏಯ್ ಹರ್ಚ್ಕೊಳ್ತಾನೆ ಇದ್ದಾವೆ. ಕಸಿ ಮಾಡ್ತಿದ್ರೆ ಇನ್ನು ಪೊಲ್ಯೂಷನ್, ಸೌಂಡ್ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ. ಊರ ಮಧ್ಯದಲ್ಲಿ ಇರೋದ್ರಲ್ಲಿಂದ ನಾಳೆ ಕಸಿ ಮಾಡಲೇಬೇಕಾಗುತ್ತೆ. ನೋಡಿ ಹೆಂಗೆಲ್ಲ ಆಡ್ತಾ ಇದ್ದಾವೆ ಇವು. ತೂಕದಲ್ಲೇನು ಇದ್ಯಾವುದು ತೂಕ ಏನು ವ್ಯತ್ಯಾಸ ಇಲ್ಲ ಆಗಲಿ, ನಾನೇ ಕಡಿಮೆ ಆಗಿಬಿಟ್ಟಿದ್ದೀನಿ. 66 kg ಇದ್ದು 61 kgಗೆ ಬಂದಿದ್ದೀನಿ. ನೋಡು ನೋಡು,
ಕಟ್ ಮಾಡ್ತೀನಿ.
ಮಾಡ್ಕೊಂಡ ಎಷ್ಟೇ ಮರಿಗಳು ತೂಕ ಮಾಡಿದ್ರು ಕೂಡ ಲೈವ್ ವೇಟು ಸರಾಸರಿ ಆವ್ರೇಜು 13 kgನೇ ಬರ್ತಾ ಇದೆ. ಅಲ್ಲಿಗೆ 13 kg live ವೆಯ್ಟ್ಗೆ 7,000 ರೂಪಾಯಿ ಅಂತಂದರೆ 1 kg live ವೆಯ್ಟ್ಗೆ ಏನು ಬಿತ್ತು ಅಂತಂದು ನೋಡೋದಾದರೆ 530-40 ರೂಪಾಯಿ ಬೀಳುತ್ತೆ. ಮತ್ತು ಎಷ್ಟೋ ಜನ ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತಾರೆ, ನಾವು 350ಕ್ಕೆ ಕೊಡ್ತೀವಿ, 320ಕ್ಕೆ ಅಂತಂದು. ಇದೆಲ್ಲ ಸುಳ್ಳು ಹೇಳೋದ್ರಿಂದ ಅವ್ರಿಗೇನು ಬರುತ್ತೆ? ಈ ನೋಡಿಬಿಟ್ಟು ನಾವೇನಾದರೂ ಅಲ್ಲಿಗೆ ಹೋದಾಗ ಅವರು ಆ ರೇಟಿಗೆ ಕೊಡ್ತಾರ? ಕೊಡಂಗಿದ್ರಿಗಿನ ನೀವು ಕಾಮೆಂಟ್ಗಳಲ್ಲಿ ಅದರ ಅಡ್ರೆಸ್ಸು ಆಮೇಲೆ ಆ ಫೋನ್ ನಂಬರು ಹೇಳ್ರಪ್ಪ. ಯಾಕೆಂತಂದರೆ ನನಗಿನ್ನೂ ಒಂದು 30-40 ಮರಿಗಳು ಬೇಕು, ಅಲ್ಲಿಗೆ ಹೋಗೋಣ ಬೇಕಾದರೆ. ಇನ್ನು ವಿಚಾರಕ್ಕೆ ಬರೋದಾದರೆ ಈಗ ನಾನು ಏನು 13 ಕೆಜಿ ಲೈವ್ ವೇಟ್ಗೆ 7,000 ಅಂತಂದು ಹೇಳಿದ್ನೋ, ಅಲ್ಲಿಗೆ ಇದನ್ನ ಮಟನ್ ಆಗಿ ಪರಿವರ್ತನೆ ಮಾಡಿದಾಗ 10 ಕೆಜಿಗೆ 6 ಕೆಜಿ 60% ಬರುತ್ತೆ. ಈ ಬಗ್ಗೆ ನಾನು ಆಗಲೇ ಒಂದು ವಿಡಿಯೋ ಮಾಡಿದ್ದೀನಿ ಹಿಂದೆ. ಅದಕ್ಕೆ ಬಹಳಷ್ಟು ವ್ಯೂಸ್ ಬಂದಿದೆ, 6 ಲಕ್ಷ ಚಿಲ್ಲರೆ ವ್ಯೂಸ್ ಬಂದುಬಿಟ್ಟಿದೆ. ನೀವು ಬೇಕಾದರೆ ಅಲ್ಲಿಗೆ ಹೋಗಿ ನೋಡಿ. ಈಗ 13 ಕೆಜಿಗೆ ಅಮ್ಮಮ್ಮ ಅಂತಂದರೆ ಒಂದು 8 ಕೆಜಿ ಬರುತ್ತೆ. 8 ಕೆಜಿಗೆ 7,000 ಅಂದರೆ ಖರ್ಚು ಅದೆಲ್ಲ ಹಾಕಿಬಿಟ್ರೆ ಇಷ್ಟು ಹೆಚ್ಚು ಕಮ್ಮಿ ಕೆಜಿಗೆ ಬಂದು 1,000 ರೂಪಾಯಿ ಆಗುತ್ತೆ. 1,000 ರೂಪಾಯಿ ಎಲ್ಲಿ ಓಡ್ತಾ ಇದೆ? ಹಂಗಾದರೆ ನಾನು ತಗೊಂಡಿರೋ ಈ ಮರಿಗಳು ತುಂಬ ದುಬಾರಿ. ದುಬಾರಿ ಯಾಕೆ ಬೀಳ್ತಾ ಇದೆ ಅಂತಂದರೆ, ಈಗ ಸಾಕಾಣಿಕೆ ಮಾಡೋರು ಹೆಚ್ಚಾಗಿಬಿಟ್ಟಿದ್ದಾರೆ. ಹಂಗಾಗ್ಬಿಟ್ಟು ಸಾಕುವಂಥ ಮರಿಗಳಿಗೆ ತುಂಬ ದುಬಾರಿ ಆಗಿಬಿಟ್ಟಿದೆ. ಮಟನ್ಗಾದರೆ ಇದು ಯಾವ ಮಾತ್ರ ಗಿಟ್ಟೋದಿಲ್ಲ ಅಂತಂದೇ ಹೇಳ್ಬೋದು. ಒಟ್ಟಿನಲ್ಲಿ ನಾನು ಏನು ತಂದಿದ್ದೀನಿ, ನಾನು ಇದು ಕೂಡ ಅಮಾಯಕವಾಗಿ ಏನು ತಂದಿಲ್ಲ. ಸಾಧ್ಯವಾದಷ್ಟು ನಾನು ನನ್ನ ಜೊತೆಗೆ ನನ್ನ ತಮ್ಮಂದಿರು ಎಕ್ಸ್ಪರ್ಟ್ಗಳಿರೋರನ್ನ ಅವ್ರನ್ನೆಲ್ಲ ಹೋಗಿ ಮಾರ್ಕೆಟ್ನಲ್ಲಿ ಕೊನೆಯ ತನಕ ಕಿತ್ತಾಡಿ ಕಿತ್ತಾಡಿ ತಂದಿದ್ದೀವಿ. ಆದರೂ ಕೂಡ ಈ ರೇಟ್ ಬಿದ್ದಿದೆ ಅಂತಂದರೆ ಇದು ತುಂಬ ದುಬಾರಿ ರೇಟು. ಸಾಕೋ ಈ ಮಧ್ಯ ಕುರಿ ಮತ್ತು ಮೇಕೆ ಮರಿಗಳನ್ನ ಸಾಕೋರು ಹೆಚ್ಚಾಗಿರೋದ್ರಲ್ಲಿದ್ದ ಮಾರುಕಟ್ಟೆಯಲ್ಲಿ ಈ ಥರನೂ ವಿಪರೀತ ರೇಟ್ಗಳಾಗೋಗ್ಬಿಟ್ಟಿದ್ದಾವೆ. ಒಟ್ಟಿನಲ್ಲಿ ನಾನು ಏನಿದೆಯೋ ಆ ವಾಸ್ತವ ಅದು ಪ್ರಾಮಾಣಿಕವಾಗಿ ಹೇಳಿದ್ದೀನಿ. ಇಂಥ ಪ್ರಾಮಾಣಿಕವಾದ ಮಾಹಿತಿ ಬೇಕು ಅಂತಂದರೆ ನನ್ನ ಚಾನಲ್ಗೆ ಲಿಂಕ್ ಆಗಿ ಅಂತ ಹೇಳ್ತಾ, ಹೆಚ್ಚಿನ ಮಟ್ಟದಲ್ಲಿ ಲೈಕ್ ಮಾಡಿ ಬೇರೆ ಎಲ್ಲರಿಗೂ ತಲುಪೋಂಗೆ ಮಾಡಲಿ ಅಂತಂದು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಏ ಹೇ ಹೇ ಸಾಕು ಇರಪ್ಪ, ನಾಳೆ ನಾಡಿದ್ರಲ್ಲಿ ನಿನಗೆ ಕಟಿಂಗ್ ಮಾಡ್ತೀನಿ
ಸಬ್ಸ್ಕ್ರೈಬರ್ ಮಾಡು ಅಂತಂದು ಹೇಳ. <laughs> ಏ,
ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಸಬ್ಸ್ಕ್ರೈಬರ್ ಮಾಡು ಅಂತಂದು ಹೇಳು.
ಹಾಂ.